ಐವತ್ತು ವರ್ಷ ಮೀರದ ಇಬ್ಬರು ಮಹಿಳೆಯರು ಶಬರಿಮಲೆ ದೇವಾಲಯವನ್ನು ಪ್ರವೇಶಿಸಿ ಇತಿಹಾಸ ನಿರ್ಮಿಸಿದ್ದು ಇದೀಗ ಭಾರೀ ಚರ್ಚೆಯಾಗ್ತಿದೆ. ಈ ವಿಚಾರದ ಬಗ್ಗೆ ಸಚಿವೆ ಜಯಮಾಲಾ ಪ್ರತಿಕ್ರಿಯೆ ನೀಡಿ, ಕಾನೂನಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ, ದೇವರನ್ನು ನೋಡಲು ಅವರು ಪುಣ್ಯ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಸಂವಿಧಾನಾತ್ಮಕವಾಗಿ ಮಹಿಳೆಯರಿಗೆ ದೇಗುಲ ಪ್ರವೇಶಕ್ಕೆ ಮಾನ್ಯತೆ ಸಿಕ್ಕಿದೆ, ಹೀಗಾಗಿ ಹೆಣ್ಣು ಮಕ್ಕಳಿಗೆ ದೇವರನ್ನ ನೋಡುವ ಯೋಗ ಸಿಕ್ಕಿದ್ರಿಂದ ಅವರು ಹೋಗಿದ್ದಾರೆ ಅಂತ ಹೇಳಿದ್ರು. ಬಹುಸಂಖ್ಯಾತ ಭಕ್ತರ ಮನಸ್ಸಿಗೆ ನೋವುಂಟು ಮಾಡಿ ದೇಗುಲ ಪ್ರವೇಶಿಸಿದ್ದು ಎಷ್ಟು ಸರಿ ಅನ್ನೋ ಸಾರ್ವಜನಿಕರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಸಚಿವೆ, ಇದು ಭಕ್ತಿ ಮತ್ತು ದೇವರ ವಿಚಾರವಾಗಿದೆ, ಬಲಾತ್ಕಾರವಾಗಿ ಯಾವುದೋ ಬೇರೆ ಜನಾಂಗದವರು ಬಂದಿದ್ದಲ್ಲ, ಹಿಂದೂಗಳು ಹಿಂದೂ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ತಪ್ಪೇನಿದೆ, ದೇವರನ್ನ ನೋಡಬೇಕು ಎಂಬ ಆಸೆಯಿಂದ ಅವರು ಹೋಗಿದ್ದಾರೆ, ದೇವರು ಕೂಡ ಅವರಿಗೆ ಕೃಪೆ ನೀಡಿದ್ದಾನೆ, ಒಟ್ಟಿನಲ್ಲಿ ಕಾನೂನಾತ್ಮಕವಾಗಿ ಮಾನ್ಯತೆ ಸಿಕ್ಕಿದೆ, ಹೀಗಾಗಿ ಹೋಗಿದ್ದಾರೆ ಅಷ್ಟೇ, ಅವರು ಪುಣ್ಯ ಮಾಡಿದ್ದಾರೆ, ನಾನು ಯಾವತ್ತೂ ದೇವರನ್ನ ಅಷ್ಟಕ್ಕೆ ಯೋಚನೆ ಮಾಡ್ತೇನೆ ಅಂತ ಹೇಳಿದ್ರು. ಈ ಜಗತ್ತಿನಲ್ಲಿ ಎಲ್ಲ ಅನಿಷ್ಟ ಪದ್ಧತಿಗಳಿಂದ ಹಿಡಿದು ಮನುಷ್ಯನ ಭಾವನೆಗಳನ್ನ ಎಲ್ಲವನ್ನು ಕೂಡ ಕಾನೂನಾತ್ಮಕವಾಗಿಯೇ ನಾವು ಬದಲಾಯಿಸಿದ್ದೇವೆ. ಕೆಲವೊಂದಕ್ಕೆ ಕಾನೂನು ಇಲ್ಲ ಅಂತಂದ್ರೆ ಈ ಪ್ರಪಂಚದಲ್ಲಿ ನಮ್ಮಲ್ಲಿ ಎಷ್ಟೊಂದು ಕಾನೂನುಗಳು ರೂಪುಗೊಳ್ತಾನೆ ಇರಲಿಲ್ಲ, ಕಾನೂನಿಂದ ಹಲವಾರು ಬದಲಾವಣೆಗಳು ಆಗೋದಕ್ಕೆ ಸಾಧ್ಯತೆಗಳಿವೆ ಅಂತ ಹೇಳಿದ್ರು. ಬಲಾತ್ಕಾರವಾಗಿ ತಪ್ಪು ಕೆಲಸ ಮಾಡಿದ್ರೆ ಯಾರು ಒಪ್ಪಲ್ಲ, ಆದ್ರೆ ಇಲ್ಲಿ ಅವರು ಕಾನೂನಿನಲ್ಲಿ ಅವಕಾಶ ಸಿಕ್ಕಿದ್ರಿಂದ ಹೋಗಿದ್ದಾರೆ, ಇದು ಬಹಳ ಸೂಕ್ಷ್ಮ ವಿಚಾರ, ದೇವರನ್ನ ನೋಡಿದ ಬಳಿಕ ಏನಾದ್ರೂ ಬದಲಾವಣೆ ಆಯ್ತೆ ಅಥವಾ ದೇವರಿಗೆ ತೊಂದರೆ ಏನಾದ್ರೂ ಆಗಿದ್ಯಾ ಅಂತ ಜಯಮಾಲಾ ಇದೇ ವೇಳೆ ಪ್ರಶ್ನಿಸಿದ್ದಾರೆ.